ನಮ್ಮ ಮನೇಲಿ ಸ್ವಲ್ಪ ಮಕ್ಕಳದು ಮದುವೆದು ಪ್ರಾಬ್ಲಮ್ಮು,
ಹ್ಞೂ
ಅದಕ್ಕೋಸ್ಕರ ಕೇಳೋಣ ಅಂತ ಮಾಡಿದೆ.
3 ಜನ ಮಕ್ಕಳ ನಿಮಗೆ?
3 ಹೆಣ್ಣು 1 ಗಂಡು.
ಓಹೋ ಹೋ ಹೋ. ಇಬ್ರಿಗೆ ಆಗಿದೆಯಾ ಮದುವೆ?
ಇಲ್ಲ, ಒಬ್ರಿಗಾಗಿದೆ, ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು.
4 ಜನಕ್ಕಾಗಿಲ್ವಾ? 4 ಜನಕ್ಕಾಗಿಲ್ವಾ?
ಯಾರಿಗೂ ಅಲ್ಲ, ಒಬ್ರಿಗಾಗಿದೆ, ಮೊದಲನೇವಳಿಗೆ, ಹೆಣ್ಮಗಳಿಗೆ.
ಒಬ್ರು.
ಗಂಡು ಮಗ ಇನ್ನೂ ಇಲ್ಲ, ಇನ್ನೂ ಇಬ್ರು ಹೆಣ್ಮಕ್ಳಿದ್ದಾರೆ.
ಹಾಂ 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 ಹಾಂ. ಇನ್ನಿಬ್ರು ಹೆಣ್ಮಕ್ಳಿದ್ದಾರೆ. ಈ ಮನೆಯಲ್ಲಿ ಇವಾಗ ನೀವಿರೋಂಥ ಮನೆಯಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ನಮ್ಮದು ಹಳೆ ಮನೆ ಇದು, ತಾತ ಅಂದು, ನಮ್ಮ ಯಜಮಾನರ ತಾತ.
ಅದೇನೆ ಈ ಮನೇನ ನೀವು ಒಂದ ಕೆಡಬಿಟ್ಟು ಮತ್ತೆ ಕಟ್ರಿ ಹೊಸ್ದಾಗಿ, ಅಥವಾ ಈ ಮನೆಗೆ ಒಂದು ಸರಿಯಾದ ಅಷ್ಟದಿಗ್ಬಂಧನೆ ಮಾಡಿಸ್ಕೊಳ್ಳಿ.
ಹಾಂ ಹಾಂ
ಯಾಕಂದರೆ ಮನೆಗೆ ಆಯುಷ್ ಪ್ರಮಾಣ ಮುಗಿದೋಗಿದೆ ಮಂಜುಳಾ ಅವರೇ.
ಹಾಂ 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 ಹಾಂ
ಈಗ ನಾನು ಎಷ್ಟು ನನ್ನ ಫೇವ್ರೆಟ್ ಕಾರ್ ಆದರೆ ಏನು, ಹಳೇ ಕಾರು ಎಷ್ಟೋ ದಿನದಿಂದ ನಿಂತೋಗಿರೋದು ಓಡು ಓಡು ಅಂದರೆ ಓಡುತ್ತಾ?
ಹ್ಞೂ ಹಾಂ ಹಾಂ ಹ್ಞೂ ಹೌದೌದು.
ಹಂಗೇನೆ ಮನೆ ಕೂಡ ಅಷ್ಟೇ, ಮನೆ ಕೂಡ ಒಂದು ಕಾರ್ ಇದ್ದಂಗೆ, ಅದಕ್ಕೂ ಒಂದು ಹೊಸ ಚೈತನ್ಯ ಇರಬೇಕು.
ಹ್ಞೂ ಹ್ಞೂ
ಆ ರೀತಿ ನಿಮ್ಮ ಮನೆ ಭಾಳ ಹಳೇದಾಗಿದೆ, ಮನೆಗೆ ಶಕ್ತಿ ಇಲ್ಲ.
ಹ್ಞೂ ಹ್ಞೂ
ಮನೆಗೆ ಶಕ್ತಿ ಹೊಸ ಮನೆ ಕಟ್ಟಬೇಕು ಅಥವಾ ಮನೆ ಚೇಂಜ್ ಮಾಡಿ ಆ ಒಂದು ಹೊಸ ಮನೆಗೆ ನೀವು ಅಷ್ಟದಿಗ್ಬಂಧನೆ ಮಾಡಿಸ್ಕೊಂಡ್ರೆ ನೀವು ಸೂಪರಾಗಿರ್ತೀರ, ಚೆನ್ನಾಗಾಗತ್ತೆ.
ಹ್ಞೂ ಹ್ಞೂ.
ನೀವು ಎಲ್ಲ ಮಕ್ಕಳಿಗೂ ಮದುವೆ ಮಾಡಿ ಸುಖ ಶಾಂತಿ ನೆಮ್ಮದಿ ನೋಡ್ಬೋದು, ಪಡಿಬೋದು. ಒಳ್ಳೇದಾಗಲಿ ಮಂಜುಳಾ ಅವರೇ.